ಯೋಗೀಶ್ವರ್ ಅವರ ಕೆಲಸ, ಡಿ ಕೆ ಶಿವಕುಮಾರ್ ಅವರ ಒಂದು ಡಿ ಕೆ ಶಿವಕುಮಾರ್ ಒಂದು ಕಾರ್ಯವೈಖರಿ ನೋಡಿ ಜನ ಕುಮಾರಣ್ಣನಿಗೆ ಎರಡು ಬಾರಿ ನಾವು ವೋಟ್ ಮಾಡಿದ್ವಿ, ಏನು ಮಾಡಿಲ್ಲ ಅವರು. ಅವ್ರ ಕಡೆ ಜ್ಞಾನನ ವಹಿಸ್ತಾರೆ ಹೊರತು ಕಾರ್ಯಕರ್ತರ ಬಗ್ಗೆ, ಚನ್ನಪಟ್ಟಣದ ವಿಚಾರವಾಗಿ ಅಲ್ಲಿ ಏನು ನೋಡಲ್ಲ, ಏನು ಮಾಡಲ್ಲ. ಈ ಡಿ ಕೆ ಶಿವಕುಮಾರ್ ಅವರು ಎಂ ಪಿ ಎಲೆಕ್ಷನ್ ಆದಮೇಲೆ ಒಂದು ಮೂರು ತಿಂಗಳಿಂದ ಸತತವಾಗಿ ಒಂದು ಐನೂರು ಕೋಟಿ ಅನುದಾನ ತಗೊಬಂದು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ.
ಸರ್, ಇದ್ರ ಮಧ್ಯ ಕುಮಾರಸ್ವಾಮಿ ನೀವು ಅಧಿಕಾರ ಕೊಟ್ಟಿದ್ರಲ್ಲ, ಅವ್ರೇನ್ ಬಂದಿಲ್ವ ಈ ಕಡೆ ಏನು?
ಈ ಸಲ ಎರಡನೇ ಟೈಮ್ ಬಂದೇ ಇಲ್ಲ ಸರ್. ಮೊದಲನೇ ಟೈಮ್ ಬಂದಿದ್ರು, ಎರಡನೇ ಟೈಮು ಅಧಿಕಾರದಿಂದ ಗೆದ್ದ ಮೇಲೆ ಬಂದೇ ಇಲ್ಲ. ಎಮ್ ಎಲ್ ಎ ಆದಮೇಲೆ ಚನ್ನಪಟ್ಟಣಕ್ಕೆ ಚುನಾವಣೆಗೆ ಬಂದಿದ್ದಾರೆ. ಈಗ ಮಗನ್ನ ನಿಲ್ಸ್ಕೊಂಡು ಗೆಲ್ಸ್ಕೊಂಡು ಹೋಗೋಕೆ ಡಿ ಕೆ ಶಿವಕುಮಾರ್ ಮತ್ತು ಯೋಗೀಶ್ವರ್ ಯೋಗೀಶ್ವರ್ ಅವರ ಹಳೆ ವೈಖರಿಯ ನಾವು ಯೋಗೀಶ್ವರ್ ಅವ್ರಿಗೂ ಮೊದಲು ಮೋಸ ಮಾಡಿದ್ವಿ. ನೀರಾವರಿ ಮಾಡಿದ್ರು, ನಾವು ಮೋಸ ಮಾಡಿ ಕುಮಾರಣ್ಣ ಏನೋ ಮುಖ್ಯಮಂತ್ರಿ ಆಯ್ತಾರೆ ಅನ್ಕೊಂಡು ಮತದಾನ ಮಾಡಿದ್ವಿ. ಈಗ ಯೋಗೀಶ್ವರ್ ಅವರ ಒಂದು ಹಳೆ ಕಾರ್ಯವೈಖರಿಯನ್ನು ನೆನೆದು ಯೋಗೀಶ್ವರ್ ಅವರು ನೂರಕ್ಕೆ ನೂರು ಪರ್ಸೆಂಟ್ ಇಪ್ಪತ್ತು ಸಾವಿರ ಲೀಡಲ್ಲಿ ಗೆಲ್ತಾರೆ.